ಹೋಗಿದ್ದೇನೆ ಫೋಟೋ
ಹಾ
ಅಲ್ಲಿ ಹೋಗಿದ್ದೇನೆ.
ಹಾ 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 ಬ್ರೋ, ನನಗೇನು ಕಾಣಿಸ್ತಾ ಇಲ್ಲ bro. Look at the trees guys. Oh shit shit.
Full raise ಮಾಡಿ ಒಂದ್ಸಲ.
Welcome back to another episode of Kundapura vlog. Sigandur eighty kilometers, Shivamogga one nought two. ನಾವೀಗ ಸಿಗಂದೂರಿಗೆ ಹೋಗುದು. ಸೊ ಆಲ್ರೆಡಿ ಲೆವೆನ್ ಆಗಿದೆ. ನಾವು ಇಲ್ಲಿಂದ ಬಿಡಬೇಕಾದ್ರೆ ಒನ್ ಅವರ್ ಲೇಟ್ ಆಯಿತು. ನೋಡುವ ಇವತ್ತಿನ ರೈಡ್ ಹೇಗೆ ಆಗ್ತದೆ ಅಂತ ಹೇಳಿ. ವಾ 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 ಬ್ರೋ, ಕ್ರೇಜಿ ಬ್ರೋ. ಪೊಯ್ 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 ಪೊಯ್, let's go ಏ ಬಾಯ್. ವಂದನೆಗಳು, ಪುನಃ ಬನ್ನಿ ಸಾಗರ. ಅಶ್ವಥಿಗೆ ಈ Kannada ಫಿಲ್ಮಿನ ಕ್ರೇಜ್ ಉಂಟು. ಹಾಗೆ ಇವತ್ತು ಮತ್ತೊಂದು ನಮ್ಮ ರೈಟಿಗೆ ಬರಬೇಡಿ, ರೈಟಿಗೆ ಬರಬೇಡಿ.
A few moments later.
ಮುಂಗಾರು ಮಳೆಯಲ್ಲಿ ಕುಣಿದು ಕುಣಿದು ಬಾರೆ ಸಾಂಗ್ಲಿ ಅವು ಇಲ್ಲಿ ಶೂಟಿಂಗ್ ಮಾಡಿದ್ದವು.
ಹಾಂ ಹಾಂ ಹಾಂ
ಒಂದು ಕೊಡೆ ಎಲ್ಲ ತೇಲಿಕೊಂಡಿರ್ತು ಗದ್ದೆಯಲ್ಲಿ.
ಹಾಂ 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 ಕೊಂತತ್ತು.
ಮತ್ತೆ ಇಲ್ಲಿ ಗಣೇಶ ಮಡ್ ರೋಡ್ ಆಗಿರ್ತು.
ಆ ಸೀರೆ ಎಲ್ಲ ಹಾಕಿ ಅಲ್ಲದ.
ಹಾ, ಇಲ್ಲಿ ಗಣೇಶದ ಹೀಗೆ ಎಲ್ಲ ಮಾಡಿ ಹೋಗ್ಬಲ್ಲಿದ್ದು.
ಹಾಂ ಹಾಂ ಹಾಂ
ನಿನ್ನ ಪ್ರೇಮ ರೂಪ ಕಂಡು ನಾನು ತನ್ಮಯ.
ಅವನು ಸೀನ್ ಬೈ ಸೀನ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ ಹೇಗೆ ಶೂಟಿಂಗ್ ಯಾವ್ದು ಅಂತ ಹೇಳಿ ಎಲ್ಲ. ಸೊ ಈಗ ನಾವು ಇಲ್ಲಿ ಬೈಕ್ ನಿಲ್ಲಿಸಿದ್ದೇವೆ. ಇದರ ಪ್ಲೇಸಿನ ಹೆಸರು ಮರತ್ತೂರ, ಮರತ್ತೂರು ರೋಡ್ ಅಂತೆ.
ಮರತ್ತೂರು ರೋಡ್.
ಆಲ್ಮೋಸ್ಟ್ ಒಂದು ಗಂಟೆಗೆ ನಾವು ಫೆರ್ರಿ ಬೋಟಿಗೆ ರೀಚ್ ಆಗಬೇಕು. ಹಾಂ, ಇನ್ನೀಗ ಫೋರ್ಟಿ ಮಿನಿಟ್ಸ್ ಉಂಟು as per map, Google map. Will see ಎನ್ನೆಂತೆಲ್ಲ ಆಗ್ತದೆ, ಹೇಗೆ ನಮ್ಮ ಪ್ಲ್ಯಾನ್ ಹೋಗ್ತದೆ, ಮೂವ್ ಆಗ್ತದೆ ನೋಡುವ.
ಸೊ ಅಂತೂ ಇಂತೂ ಫೈನಲಿ ಫೆರಿ ಮೇಲೆ ನಮ್ಮದೊಂದು ಬೈಕ್ ಬಂದು ನಿಂತಿದೆ. ಗಮ್ಮತ್ತಾಗ್ತದೆ ನೋಡಿ. ಅಲ್ಲಿ ಬೋಟ್ ಆಲ್ರೆಡಿ ಒಂದು ಫೆರಿ ಬಂದಿದೆ, ಅದು ನಿಧಿಗೆ ಲಿಫ್ಟ್ ಆಗ್ತದ ಉಂಟು. ಹಾಂ, ನಮ್ಮದು ಸಹ ರೈಡ್, ಅವ್ರದ್ದು ಸಹ ರೈಡ್, ಗಮ್ಮತ್ತಾಗ್ತಾ ಉಂಟು. ಹಾಂ, ವೆಯ್ಟ್ ಲಿಮಿಟ್ ಎಂತ ಇಲ್ಲ ಕಾಣ್ತದೆ, ಒಟ್ಟು ತುಂಬಿಸಿದ್ದಾರೆ ನೋಡ್ಬೋದು ಅಲ್ಲಿ ತನಕ. ಬೈಕ್ ಕೂಡ ಅಲ್ಲಿ ಎಡ್ಜಲ್ಲಿ ಒಂದು ಉಂಟು.
ಶರಾವತಿ ಬ್ಯಾಕ್ ವಾಟರ್.
ಶರಾವತಿ ಬ್ಯಾಕ್ ವಾಟರ್ ಅಂತೆ. ಸೊ ಇಲ್ಲಿ ಇನ್ನೀಗ ಒಂದು ಸಾಧಾರಣ ಒಂದು ಒನ್ನಿಗೆ ರೀಚ್ ಆಗ್ಬೋದು ನಾವು ಅಲ್ಲಿಗೆ. ಒನ್ನಿಗೆ ರೀಚ್ ಆಗಿ ಮತ್ತೆ ಊಟವ,
ಮೊನ್ನೆ ದೇವಸ್ಥಾನ ಓಪನ್ ಇದ್ರೆ ದೇವರ ದರ್ಶನ ಮಾಡಿ ಊಟ,
ದೇವಸ್ಥಾನ ಹಾಂ ಅಲ್ಲಿ ಊಟ, ಇಲ್ಲದಿದ್ರೆ ಹೊರಗೆ ಊಟ.
ಇಲ್ಲದ್ರೆ ಹೊರಗಡೆ.
ಟೈಮ್ ಟೂ ತರ್ಟಿ. ಟೆಂಪಲಲ್ಲಿ ಪ್ರ ದರ್ಶನ ಮಾಡಿ ಊಟ ಮಾಡಿ ಈಗ ಹೊರಡ್ತಾ ಇದ್ದೇವೆ. ಸಾಧಾರಣ ಈಗ ಮಳೆ ಬರ್ತದೆ ಕಾಣ್ತದೆ. ಹ್ಞೂ, ಇನ್ ಬಿಟ್ವೀನ್ ಯಾವುದೋ ರೋಡಿನ ಮಿಡ್ಲಲ್ಲಿ ಯಾವುದೋ ಅನ್ನೋನ್ ಪ್ಲೇಸಲ್ಲಿ ಇದ್ದೇವೆ. ಯಾವ ರೋಡ್ ಎಂತ ಕತೆ ಗೊತ್ತಿಲ್ಲ ನಮಗೀಗ. ಮೇಯ್ನ್ ಆಗಿ ಇನ್ನು ಹೈವೇ ಸಿಗಬೇಕು. ನಾವು ಯಾವುದೋ ಶಾರ್ಟ್ ಕಟ್ಟಲ್ಲಿ ಬಂದಿದ್ದೇವೆ, ಇಲ್ಲಿ ಮಿಡ್ಲಲ್ಲಿ ಬಾಕಿ ಆಗಿದ್ದೇವೆ. ನೋಡ್ಬೋದು ಇಲ್ಲಿ ಮರ, ಫುಲ್ ನೇಚರ್ನ ಒಳಗಿದ್ದೇವೆ. ಬೈಕ್ ಅಂತೂ ಹೇಳೋದು ಬೇಡ, ಕೆಸರಲ್ಲಿ ಮುಳುಗಿದೆ. ಇದಷ್ಟು ಗೊತ್ತಾಗೋದಿಲ್ಲ because ಇದು ಅಡ್ವೆಂಚರ್ ಅಲ್ಲ ಹಾಗೆ. ಮತ್ತು ರೋಡು ಹೆವಿ ಸ್ಲಿಪ್ರಿ ರೋಡ್ಸ್, ಸ್ವಲ್ಪ ತಪ್ಪಿದ್ರೂ ಸಹ ಜಾರಿಕೊಂಡು ಹೋಗುದೆ ತೋಡಿಗೆ ಹಾಗೆ. ಇನ್ನು ಹೊರಡು ಹೊರಡು. ಓ ಮೈ ಗಾಡ್ ಬ್ರೋ, ನನಗೆ
ಅಲ್ಲಿ ಹೋಗಿದ್ದಾನೆ ತೋಡು
ಹಾ
ಅಲ್ಲಿ ಹೋಗಿದ್ದಾನೆ ಗೊತ್ತಾಯ್ತಾ?
ಹಾ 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 ಹಾ
ಮನೆಗೆ ಹೋಗಿ ಬರ್ತೇನೆ ಅಂದ.
ಸರಿ ಸರಿ. ಅಣ್ಣ ಮಧ್ಯಾಹ್ನ ವೇಟ ಇಟ್ಟ ಅಂತ ಅವ ಆರನ್ನ ಗ್ರೇಸಿ ಯಾರ ಹತ್ರ ಮಾತಾಡ್ತಾ ಇದ್ದ ಅವ ಅಲ್ಲಿ ಕೂದವ.
ಎಂಥದ್ದು ಆಯ್ತು ನಂಗೆ. ಕೆಳಗೆ ಹೋಗಿದ್ದಾರೆ, ಬರ್ತಾರೆ ಬರ್ತಾರೆ ಅಂತ ಹೇಳಿದ್ರು. ನಾನೆಂತ ಸಹ ಕೇಳಲಿಲ್ಲ, ನಾ ಸುಮ್ಮನೆ ಮಾತಾಡಿಸುವ ಅಂತ ಹೇಳಿ ಹೋದದು. ಫುಲ್ ಶಾಕ್ ಆಯ್ತಾ ಅಂತ ಅವರಿಗೆ, ಯಾರಪ್ಪ ಇದು ಈ ಥರ ಅಲ್ಲ ಅಂತ. Varunadeva cool down, Varunadeva cool down please. Varuna, ಮಳೆದು ವರುಣನೇ ಆಗಿರ್ಬೋದು. ಅಲ್ಲದಿದ್ರೆ ಆಯಾಯ ಸಂಬಂಧಪಟ್ಟ ದೇವರುಗಳಿಗೆ ಮೆಸೇಜ್ ತಲುಪಿಸಿಬಿಟ್ಟು ವರುಣದೇವ ಪ್ಲೀಸ್. ಹಾಂ, ಒಂದು ಮಳೆ ಮಳೆ ಒಂದು ಬರೋದು ಬೇಡ, ಲೈಟಾಗಿ ಬಂದರೆ ಓಕೆ, ಇದು ಈ ಥರ ಎಲ್ಲ ಬರೋದು ಬೇಡ ಮಳೆ. ನಾವೊಂದು ರೈಡ್ ಒಂದು ಕಂಪ್ಲೀಟ್ ಮಾಡಿಕೊಳ್ತೇವೆ ಪ್ಲೀಸ್, ಒಂದು ಹೆಲ್ಪ್ ಮಾಡಿ ದೇವ್ರೆ. ಮಳೆ ಬೇರೆ ಬರ್ತಾ ಉಂಟು, ಶೇ ಇದು ಉಪದ್ರ. ಊಹ್ ಬ್ರೋ, ನನಗೇನು ಕಾಣಿಸ್ತಾ ಇಲ್ಲ ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ bro. I thought we will reach around three, but it's okay, we may reach around four. Okay, I think that Dominar guys are, oh no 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 no, F Z boys. Oh, she slept already. Look at the trees, guys. Huh? That mystery belongs to us. Whew. Literally, literally, guys. Wow, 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 wow. क्या बात है, क्या सीन है. ನಾ ಹೇಳಿದಲ್ಲ ಗೈಸ್, ನಿಮಗೆ ಇದರಲ್ಲಿ ಏನು ಗೊತ್ತಾಗ್ಲಿಕ್ಕಿಲ್ಲ, ಜಸ್ಟ್ ನನ್ನ ಒಂದು ವಾಯ್ಸ್, ಈ ಸೀನರಿ ಗೊತ್ತಾಗ್ಬೋದು ಅಷ್ಟೇ. That is video. ನೀವು ಪರ್ಸ್ನಲ್ ಆಗಿ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕಾದ್ರೆ ನೀವು ಇಲ್ಲಿಗೆ ಬರಬೇಕು. ಈ ರೋಡಲ್ಲಿ ಬರಬೇಕಂತ ಹೇಳಿದರೆ ನೀವು ಟ್ರಿಪ್ ಹೊರಡಬೇಕು. ಟ್ರಿಪ್ ಹೊರಡಬೇಕಂತ ಹೇಳಿದರೆ ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನಂತ ಮಾತ್ರ ಕೇಳಬೇಡಿ. ಓಕೆ, ಏನಾಗಿದೆ ಇಲ್ಲಿ? Oh my god, nice. What is this? Oh shit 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 shit.
ಏನೋ ಆಗಿದೆ. ಕಾಂಕ್ರೀಟ್ಗೆ ಸೈಡ್ಗೆ ಕವರ್ ಎಂತ ಮಾಡಲಿಲ್ಲ ನೋಡಿ, ಈ ಥರ ಮಾಡಿದ್ದಾರೆ ಇಲ್ಲಿ. ಆ ಸೈಡ್ಗೆ ಎಂತ ಇಲ್ಲ. ಸೊ ಅವರೆಂತ ಮಾಡಿದ್ದಾರೆ ಅಂತ ಹೇಳಿದರೆ ರೈಟ್ಗೆ, ಅವರ ಲೆಫ್ಟಿಗೆ ಅವ್ರು ಹೊಡ್ಕೊಂಡಿದ್ದಾರೆ ಸೈಡ್ಗೆ. ಓ ನೋ ಬ್ರೋ, ಕ್ಯಾ ಸೀನೆ ಬೈ. ಹಾಂ, ಸಿ ಟಾಪ್. ಕೊಲ್ಲೂರು ರೀಚ್ ಆಗಿ ಕೊಲ್ಲೂರಿಂದ ಈ ಕಡೆ ಬರಬೇಕಾದ್ರೆ ಒಂದು ಸಣ್ಣ ಸ್ಟಾಪ್ ತಗೊಂಡೆವು. ಓ ಓ ಓ ಓ ಓ ಓ ಓ ಅದಾದ್ಮೇಲೆ ಈಗ ಹೊರಡ್ತಾ ಇದ್ದೇವೆ. ಅಟ್ಲಿ ನಮಗೊಂದು ಚಹಾ ಬೇಕಿತ್ತು, ಬಟ್ ಚಹಾ ಸಿಗ್ಲಿಲ್ಲ. ಇನ್ನು ಮುಂದ್ಗಡೆ ಎಲ್ಲಿಯಾರು ಒಂದು ಚಹಾ ನೋಡುವ. ನ್ಯಾರೋ ರೋಡ್, ಸುಬ್ರಹ್ಮಣ್ಯದ ರೋಡಿನ ಹಾಗೆ ಉಂಟು ಇದು ಸಹ. But okay okay.
A few moments later.
ಆಂಡ ಕ್ಲಾಸ್ ಮುಗಿಂಡ? ಕ್ಲಾಸ್ ಮುಗೀತಾ? ಎಷ್ಟನೇ ಕ್ಲಾಸ್? ನೈನ್ತಾ? ಹ್ಞೂ, ಬಾಯ್ ಬಾಯ್.
ಫುಲ್ ರೇಸ್ ಮಾಡಿ ಒಂದ್ಸಲ.
ಯೂಟ್ಯೂಬ್ ನೋಡ್ತೀರಾ? ಯೂಟ್ಯೂಬ್ ನೋಡ್ತೀರಾ? Duker Bhat ಅಂತ ಉಂಟು, ಸಬ್ಸ್ಕ್ರೈಬ್ ಮಾಡು. ವಿಡಿಯೋದಲ್ಲಿ ಬರ್ತೀರಾ ಇವತ್ತಿದು ಕರೆಯುವುದು. ಬಾಯ್ ಬಾಯ್.
ನಮ್ಮದು ಐದೇ ಗೇರ್ ಇಪ್ಪದು.
comment ಮಾಡಿ, ರೀಲ್ಸ್ ಚಂದಾಗಿದ್ರೆ ಚಂದಾಗಿದೆ, ಇಲ್ಲದಿದ್ರೆ ಪುಸ್ಕ ಅಂತ.
One hour forty eight.
So ಸೆವೆನಿಗೆ ಇಲ್ಲಿ ಬಜಗೋಳಿಗೆ ರೀಚ್ ಆಗಿದ್ದೇವೆ. ಸೊ ಇನ್ನೀಗ ಅಶ್ವಥ್ ಅವರು ಇಲ್ಲಿಂದ
ಮನೆ.
ಪುತ್ತೂರಿಗೆ, ನಾನು ಇಲ್ಲಿಂದ ಇನ್ನು ಮನೆಗೆ. So thanks for everything.
S.